ಅದೇ ಹುಲ್ಲೋರು ಎತ್ಕೊಂಬತ್ತಿದ್ದೆ, ಅಲ್ಲಿ ಹಾಕು ಅಂದ್ಲು, ಹಾಕ್ದೆ ಬಾ ಅಲ್ಲೇನೋ ಹೇಳ್ತೀನಿ ಬಾ ಅಂತ ಕರ್ಕೊಂಡೋದ್ಲು ಅಷ್ಟೇ.
ಓಕೆ.
ನಂಗೆ ಜ್ಞಾನ ಯಾವ್ದು ಮರ್ತು ಗಂಟ.
ಎಲ್ಲಿ ಗಂಟ ಕರ್ಕೊಂಡು? ಹ್ಞೂ
ಯಾರು ಎಷ್ಟು ಜನ ಬಂದಿದ್ರು?
ಅವಳು ಒಬ್ಬಳೇ ಇದ್ದಿದ್ದು. ಆಮೇಲೆ ಅದೆಲ್ಲಿದ್ನೋ ಕಿತ್ಕೊಂಡು ಮೇಲ್ಕೆ ಗಾಡಿನ ಕುಣ್ಸ್ಕೊಂಡು ಹೋಗ್ಬಿಟ್ಟ.
ಹ್ಞೂ ಹ್ಞೂ
ಹ್ಞೂ. ನೀವು ಎಲ್ಲಿಂದ ಬರ್ತಿದ್ರಾ?
ನಾವಿಲ್ಲೇ ಪಟೇಲ್ರ ತೋಟದವ್ನಿಂದ ಇಲ್ಲೇ.
ಹ್ಞೂ
ಏನು ಕೊಟ್ಟರು ನಿಮ್ಮ ಕೈಗೆ?
ಕಲ್ಲುಗಳು ಪೇಪರ ಕಟ್ಟಿ
ಹಾಂ.
ಏನಂತ ಕೊಟ್ಟರು?
ಈ ಕಲ್ಲುಗಳನ್ನ ಹಿಡ್ಕ ಬಾ ನಂಗೆ ಕೊಡು ಅಂದ್ಲು.
ಆಮೇಲೆ ಏನಾಯ್ತು ನಿಮಗೆ?
ನಮ್ಗೆ ಜ್ಞಾನ ಇಲ್ಲ.
ಹಾಂ.
ಹ್ಞೂ.
ಏನೇನಿತ್ತು ನಿಮ್ಮ ಹತ್ರ?
ಮಾಂಗಲ್ಯ ಚೈನು, ಕಿವ್ಯಾಗ ವಾಲೆ, ಇಡ್ಪು.
ಹಾಂ. ಎಲ್ಲ ಎಷ್ಟು ಗ್ರಾಮ್ ಇತ್ತು?
ಅದೇ ನಲ್ವತ್ತು ಗ್ರಾಮ್ ಇತ್ತು ಮಾಂಗಲ್ಯ ಚೈನ್, ಮೂವತ್ತು ಗ್ರಾಮು ವಾಲೆನು ಇಡ್ಪು ಒಂದು ಗ್ರಾಮು.
ಹ್ಞೂ ಎಲ್ಲ ನೀವೇ ಬಿಚ್ಚಿಕೊಟ್ಟಿದ್ದೀರಾ ಇಲ್ಲ ಅವರೇ ಬಿಚ್ಚಿ?
ಹಾಂ.
ಅವಳು ನಾನು ಬಿಚ್ಕೊಡಲ್ಲ ಅಂದೆ ಅವಾಗ, ಅವಳೇ ಬಿಚ್ಕೊಂಬಿಟ್ಲು ಎಲ್ಲನೂ.
ಹ್ಞೂ ಹ್ಞೂ
ಅದು ಏನ್ರಲ್ಲಿ ಬಂದ್ರಮ್ಮ?
ಆಮೇಲೆ ಅವಳು ಬ ಗಾಡಿ ಬಂದ ಅದೆಲ್ಲಿದ್ದು ನಾವು ಗಾಡಿನ ಕುಂತ್ಕೊಂಡು ಬರ್ನ ಹೋಗ್ಬಿಟ್ಲು.
ಅಲ್ಲ, ನಿಮ್ಗೇನಾದರೂ ಈ ವಿಭೂತಿ ಥರ ಏನಾದರೂ ಇದು ಮಾಡಿದಾಗಲಿ ಆ ಥರ ಕೈ ಕಾಲು ಕೊಟ್ಟಿದ್ದಷ್ಟೇ.
ಹ್ಞೂ ಹ್ಞೂ ಕಲ್ಲು ಕೊಟ್ಟಿದ್ದಷ್ಟೇ.
ಆಮೇಲೆ ನಿಮ್ಗೇನು ಜ್ಞಾನ ಇತ್ತಾ?
ಹ್ಞೂ, ಜ್ಞಾನ ಇರಲಿಲ್ಲ. ಆಮೇಲೆ ಜ್ಞಾನ ಬಂತು ಮನೆಗೆ ಬಂದ ಮೇಲ್ಕೆ.
ಅಂದರೆ ಏನು ಕುಸ್ತು ಬಿದ್ದೋಗಿದ್ರಾ ಯಾಕೆ?
ಇಲ್ಲ ಬಂದೆ ಮೆಲ್ಲಿಗೆ. ನಮ್ಮ ಹುಡುಗನ ಆನೆ ಕಲ್ಕೋತಿದ್, ನಮ್ಮ ಅಮ್ಮನ ಏನಕ್ಕೆ ಹಿಂಗೆ ಹೋತಾಳೆ ಮೆಲ್ಲಿಗೆ ಅಂದ್ಕೊಂಡು ಆನೆ ಕಲ್ಕೋದ್ನಂತೆ.
ಹ್ಞೂ.
ಹ್ಞೂ.
ಹ್ಞೂ.